ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಭಾರತೀಯ ಜನತಾ ಪಾರ್ಟಿಲಿ ಹೇಗೆ ನಾಯಕರು ಹೊರಹೊಮ್ಮತಾರೆ ಅನ್ನೋದನ್ನು ನೋಡಿ. ಬುಧವಾರ ದಿವಸ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರ ಉಪಸ್ಥಿತಿಯಲ್ಲಿ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ ಮೋಹನ್ ಯಾದವ್ ಅವರು ಅಧಿಕಾರವನ್ನು ಸ್ವೀಕರಿಸಿದರು. ಸ್ವೀಕರಿಸಿದ ತಕ್ಷಣ ಮಾಡಿದ ಮೊದಲನೇ ಕೆಲಸ ಏನು ಗೊತ್ತಾ? ಪ್ರಾರ್ಥನಾ ಮಂದಿರಗಳ ಮೇಲೆ, ಧಾರ್ಮಿಕ ಸಂಕೀರ್ಣಗಳ ಮೇಲೆ, ಸಾರ್ವಜನಿಕ ಜಾಗಗಳಲ್ಲಿ ಯಾರು ಲೌಡ್ ಸ್ಪೀಕರ್ ಬಳಸ್ತಿರೋ ಅದನ್ನು ನಿಷೇಧಿಸಲಾಗಿದೆ. ಇದ್ದಕ್ಕಿದ್ದ ಹಾಗೆ ಎಲ್ಲ ಕಕ್ಕಾಬಿಕ್ಕಿ ಆಗಿಬಿಟ್ರು. ಇಂಥದೊಂದು ಧಾರ್ಷ್ಟ್ಯದ ತೀರ್ಮಾನವನ್ನ ಮುಖ್ಯಮಂತ್ರಿಯಾದ ಮೊದಲ ದಿನವೇ ಇವರು ಮಾಡ್ತಾ ಇದ್ದಾರೆ ಅಂದ್ರೆ ಮುಂದಿನ ದಿನಗಳು ಹೇಗಿರ್ತವೆ ಅನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಿ. ಜೊತೆಗೆ ಅದರ ಕೆಳಗಡೆ ಇನ್ನೊಂದಿಷ್ಟು ವಿಷಯಗಳನ್ನು ಸೇರಿಸಿದರು. ಅಡಿಷನಲ್ ಚೀಫ್ ಸೆಕ್ರೆಟರಿ ಅಲ್ಲಿ ರಾಜೇಶ್ ರಜೌರಾ ಅಂತ ಹೇಳೋರು, ಹೋಮ್ ಡಿಪಾರ್ಟ್ಮೆಂಟ್ ಅವರು ಸರ್ಕ್ಯುಲರ್ ಹೊರಡಿಸ್ತಾರೆ. ಏನಂತ? ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟಿನ ಆದೇಶದನ್ವಯ Sound Pollution Act two thousand ಪ್ರಕಾರ ಎಷ್ಟು ಡೆಸಿಬಲ್ ಇರಬೇಕೋ, ಪರಿಮಿತಿ ಇದೆಯೋ ಆ ಪರಿಮಿತಿಯ ಒಳಗಡೆ ಇದ್ದರೆ ಮಾತ್ರ ನಿಮಗೆ ಸ್ಪೀಕರು ಮತ್ತು ಡಿ ಜೆಗಳಿಗೆ ಅನುಮತಿ ಇದೆಯೇ ವಿನಃ ಅದಕ್ಕಿಂತ ಜಾಸ್ತಿ ಬಳಸಿದರೆ ತಕ್ಷಣ ಅವರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗುವುದು ಮತ್ತು ಜಪ್ತಿ ಮಾಡಲಾಗುವುದು. ಹಾಗಾದರೆ ಇದನ್ನು ಹುಡುಕೋದು ಹೇಗೆ? ಇದನ್ನು ಹುಡುಕೋದು ಹೇಗೆ ಅಂದರೆ ಇದಕ್ಕೋಸ್ಕರ ಪ್ರತಿ ಜಿಲ್ಲೆಯಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಇರುತ್ತೆ. ಅದು ಏರಿಯಾ ಏರಿಯಾ ಓಡಾಡ್ತಾ ಇರ್ತದೆ ಜೀಪ್. ಎಲ್ಲಿ ಈ ರೀತಿಯ ಸೌಂಡ್ ಬರುತ್ತೋ ಅಲ್ಲಿ ಹೋಗಿ ಆ ಡೆಸಿಬಲನ್ನು ಟೆಸ್ಟ್ ಮಾಡ್ತಾರೆ ಸೌಂಡ್ನ. ಎಲ್ಲಿ ಅದರ ಪ್ರಕಾರ ಏನಿದೆ. ಹಾಗಾದರೆ ಈ ಇಂಡಸ್ಟ್ರಿಯಲ್ ಏರಿಯಾ ಇದ್ದರೆ ಎಪ್ಪತ್ತೈದು ಡೆಸಿಬಲ್ ಇರಬೇಕು ಅಂತ ಇದೆ, ರಾತ್ರಿ ಹೊತ್ತಲ್ಲಿ ಎಪ್ಪತ್ತಿರಬೇಕು. ಕಮರ್ಷಿಯಲ್ ಏರಿಯಾದಲ್ಲಿ ಅರವತ್ತೈದು ಡೆಸಿಬಲ್ ಇರಬೇಕು ಅಂತ ಇದೆ ರಾತ್ರಿ ಹೊತ್ತಲ್ಲಿ, ಹಗಲು ಹೊತ್ತಲ್ಲಿ ಆದರೆ ಐವತ್ತೈದು ಡೆಸಿಬಲ್. ಇನ್ನು ಡೊಮೆಸ್ಟಿಕ್ಕು ವಸತಿ ಪ್ರದೇಶದಲ್ಲಿ ಐವತ್ತೈದು ಡೆಸಿಬಲ್ ಇರಬೇಕು ಮತ್ತು ಹಗಲು ಹೊತ್ತಲ್ಲಿ ನಲವತ್ತೈದು ಡೆಸಿಬಲ್ ಇರಬೇಕು. ಇದನ್ನು ಮೀರಿದ್ದೇ ಆದರೆ ಅಂಥದ್ದು ಎಲ್ಲೆಲ್ಲಿ ಸ್ಪೀಕರ್ಗಳಿದೆ ಅದನ್ನು ಜಪ್ತು ಮಾಡ್ಕೊಳ್ಳಲಾಗತ್ತೆ, ಜೊತೆಗೆ ಅವ್ರ ಮೇಲೆ ಕೇಸನ್ನು ದಾಖಲೆ ಮಾಡಲಾಗುತ್ತೆ. ಜನರಿಗೆ ತೊಂದರೆ ಅಲ್ವಾ ಇದು ಸೌಂಡ್ ಪೊಲ್ಯೂಷನ್ ಅನ್ನೋದು. ಈ ದೇಶದಲ್ಲಿ ಏನಾಗಿದೆ ಅಂದರೆ ಸ್ವಾತಂತ್ರ್ಯ ಅನ್ನುವಂಥ ಹೆಸರಿನಲ್ಲಿ ಸ್ವೇಚ್ಛಾಚಾರ ಮಾಡಲಾಗತ್ತೆ. ಮನೆಯಲ್ಲಿ ಪಾಪ ಮಕ್ಕಳು ಓದ್ತಿರ್ತಾರೆ, ಯಾರು ಪಾಪ ಸಾಫ್ಟ್ವೇರ್ ಇಂಜಿನಿಯರ್ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಕಾನ್ಫರೆನ್ಸ್ ಕಾಲಲ್ಲಿ ಇರ್ತಾರೆ, ವರ್ಕ್ ಫ್ರಮ್ ಹೋಮ್ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಆಜಾನ್ಗೆ ಹೋಗ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಗೋವಾದಲ್ಲಿ ಆದಂಥ ಘಟನೆಯನ್ನು ನಿಮ್ಗೆ ಹೇಳಿದ್ದೆ, ಪೋಂಡಾದಲ್ಲಿ ನಡೆದಂಥದ್ದು. ಪಾಪ ಆತನಿಗೆ ಕೆಲಸ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಎದುರುಗಡೆ ಮಸೀದಿ ಓ ಅಂತ ಇಡೀ ದಿವಸ ಕೂಗೋದು ಐದು ಸಲ. ಅವ್ರು ಪಾಪ ಅವ್ರ ಧರ್ಮದ ಪ್ರಾರ್ಥನೆ ಮಾಡ್ಕೊಳ್ಳಿ, ಬೇರೆಯವರು ತೊಂದರೆ ಮಾಡಬಾರ್ದಲ್ವಾ. ಕೊನೆಗೆ ಪೊಲೀಸರಿಗೆ ಮೊರೆ ಹೋಗ್ತಾರೆ, ಪೊಲೀಸರು ಇದಕ್ಕೇನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಒಂದ್ಸಲ ಜಪ್ತಿ ಮಾಡ್ಕೊಂಡ್ಬರ್ತಾರೆ, ಅವಾಗಲೂ ಬಗ್ಗಲ್ಲ, ಕೋರ್ಟ್ಗೆ ಹೋಗಿ ಆರ್ಡರ್ ತರಬೇಕಾಗತ್ತೆ ಕೊನೆಗೆ. ಅದಾದ ಮೇಲೆ ಈ ಉಪಟಳ ಕಿರುಕುಳ ನಿಲ್ಲತ್ತೆ.
ನಮ್ಮ ಧರ್ಮ ನಮ್ಮ ಮನೆಯ ಒಳಗಡೆ ಇರಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ನಮಗಿಲ್ಲದೆ ಹೋದಾಗ ಇಂಥ ಅಪಸವ್ಯಗಳು ಸಂಭವಿಸ್ತವೆ. ಇನ್ನೊಂದು ಆರ್ಡರ್ ಮಾಡಿದ್ದಾರೆ ಇದೇ ಮೋಹನ್ ಯಾದವ್. ಏನಂತ ಎರಡನೇ ಆರ್ಡರ್ ಏನಂದ್ರೆ, ಎಲ್ಲಿ ಹಿಂದೂ ದೇವಸ್ಥಾನಗಳಿದಾವೋ ಆ ಪ್ರದೇಶದಲ್ಲಿ ಮಟನ್ ಅಂಗಡಿಗಳು ಇರಕೂಡದು, ಏಕೆಂದರೆ ಧಾರ್ಮಿಕ ಆಸ್ಥೆಗೆ ಧಕ್ಕೆಯನ್ನು ತರುವಂಥದ್ದು. ಎರಡನೇದು, ಓಪನ್ ಆಗಿ ಮಟನ್ಗಳನ್ನು ಮಾರಾಟ ಮಾಡೋ ಹಾಗಿಲ್ಲ. ಎಲ್ಲಿ ಬೇಕಲ್ಲಿ ಕಾಲು ಜೋತ್ ಹಾಕಿದೆ, ಕುರಿ ಕಾಲು ಜೋತ್ ಹಾಕಿದೆ, ಆಡಿನ ಕಾಲು ಜೋತ್ ಹಾಕಿದೆ, ಮೇಕೆ ಕಾಲು ಜೋತ್ ಹಾಕಿದೆ, ದನದ ಕಾಲು ಜೋತ್ ಹಾಕಿದೆ ಮಾಡೋ ಹಂಗಿಲ್ಲ. ಓಪನ್ ಆಗಿ ಇಡಂಗಿಲ್ಲ. ಓಪನ್ ಆಗಿ ಇಟ್ಟರೆ ಸೀಸ್ ಮಾಡಲಾಗತ್ತೆ. ಯಾವುದು ಅನಧಿಕೃತವಾಗಿದಾವೋ ಅಂತ ಎಲ್ಲ ಮಟನ್ ಶಾಪ್ಗಳನ್ನು ಕ್ಲೋಸ್ ಮಾಡಲಾಗತ್ತೆ. ಯಾವುದಕ್ಕೆ ಪರವಾನಗಿ ಇದೆಯೋ ಅವರು ನೈರ್ಮಲ್ಯವನ್ನು ಕಾಪಾಡ್ಕೋಬೇಕು. ನೋಡಿ ಹೇಗಿರುತ್ತೆ ಅಂದರೆ, ಇವರು ಸತ್ತ ಪ್ರಾಣಿಗಳನ್ನು ಜೋತ್ ಬಿಟ್ಟಿರ್ತಾರೆ, ಅದ್ರ ಮೇಲೆ ನೊಣಗಳು ಕೂತಿರ್ತವೆ, ಇರುವೆಗಳು ಓಡಾಡ್ತಿರ್ತವೆ, ಕೆಟ್ಟ ಕಶ್ಮಲ ಕಲ್ಮಶ ಇರುತ್ತೆ ಅಲ್ಲಿ. ಅದನ್ನು ಪಾಪ ಜನರಿಗೆ ಮಾರಾಟ ಮಾಡ್ತಾರೆ, ಜನ ಅದನ್ನು ತೆಗೆದುಕೊಂಡು ಹೋಗಿ ತಿಂತಾರೆ. ನಾವು ಮನುಷ್ಯರು ಅನ್ನುವಂಥ ಪರಿಕಲ್ಪನೆಯೇ ಇಲ್ವಲ್ಲ ಅಂತ. ಇದಕ್ಕೆ ಒಂದು ಹತೋಟಿಯನ್ನು, ಯಾಕಂದರೆ ಒಂದು ರೆಸ್ಟೋರೆಂಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಅಂದರೆ ಹೆಲ್ತ್ ಇನ್ಸ್ಪೆಕ್ಟರ್ ಬಂದು ಕೇಸ್ ಹಾಕ್ತಾನೆ. ಆದರೆ ಈ ರೀತಿ ಮಾಂಸದ ದಂಧೆಯಲ್ಲಿ ಯಾವುದೇ ರೀತಿಯಾದಂಥ ರೀತಿ ನೀತಿಗಳು, ಅದಕ್ಕೆ ಯಾವುದೇ ರೀತಿಯಾದಂಥ ಕಾನೂನು ಕಟ್ಟಳೆಗಳಿಲ್ಲ ಅಂದರೆ ಯಾವ ಮಾತಿದು? ಅದಕ್ಕೆ ಅಂಥದ್ದೊಂದು ಕಾನೂನನ್ನು ಇವತ್ತು ಜಾರಿಗೆ ತಂದಿದ್ದಾರೆ. ಈ ಮೋಹನ್ ಯಾದವ್ ಬಗ್ಗೆ ಹೇಳ್ಬೇಕಂದ್ರೆ ನೂರಾರು ವಿಷಯಗಳಿದ್ದಾವೆ. ಈತ ಕತ್ತಿ ವರಸೆಯಲ್ಲಿ ಚಾಂಪಿಯನ್, ಮೂರು ಬಾರಿಯ ಶಾಸಕ, ದಕ್ಷಿಣ ಉಜ್ಜಯಿನಿಂದ ಆಯ್ಕೆಯಾಗಿರುವಂಥ ಚುನಾಯಿತನಾಗಿರುವಂಥ ಸದಸ್ಯ. ದಕ್ಷಿಣ ಉಜ್ಜಯಿನ್ ಅಂದರೆ ನಿಮ್ಗೆ ಗೊತ್ತಿದೆ, ಮಹಾಕಾಲ್ ಮಂದಿರ ಏನಿದೆಯಲ್ಲ ನಮ್ಮದು, ಆ ಮಹಾಕಾಲ್ ಮಂದಿರ ಇವರು ಸುಪರ್ದಿಗೆ ಬರುವಂಥದ್ದು. ಜೊತೆಗೆ ಇವರು ಲಾ ಕಳೆದ ಬಾರಿ ಶಿವರಾಜ್ ಸಿಂಗ್ ಚೌಹಾಣ್ ಸರ್ಕಾರದಲ್ಲಿ ಉಚ್ಚ ಶಿಕ್ಷಣ ಸಚಿವರಾಗಿದ್ದಂಥವ್ರು, ಪಕ್ಕಾ ಆರ್ ಎಸ್ ಎಸ್ ಹಿಂದುತ್ವವಾದಿ, ಪ್ರಖರ ಹಿಂದುತ್ವವಾದಿ. ಮತ್ತೊಂದು ಫೈರ್ ಬ್ರ್ಯಾಂಡ್ ನಿರ್ಮಾಣ ಆಗಿದೆ ಭಾರತ ದೇಶದಲ್ಲಿ. ಯೋಗಿ ಆದಿತ್ಯನಾಥ್ ಇದ್ರು, ಹಿಮಂತ ಬಿಸ್ವ ಶರ್ಮಾ ಇದ್ರು, ಈಗ ಮತ್ತೊಂದು ಸೇರ್ಪಡೆ. ಇನ್ನೊಂದು ವಿಷಯ ಇದೆ ರಾಜಸ್ಥಾನದ್ದು, ಅದು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.